Let's go.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ filmibeat Kannada. ನಾನು ಯಶವಂತ್. ಫಾರ್ಟಿ ಫೈವ್ ಸಿನಿಮಾದ ಟಿಕೆಟ್ ನನ್ನ ಹತ್ರ ಇದೆ ಆ್ಯಂಡ್ ಪಿ we are ಅಲ್ಲಿ ನಾನಿದ್ದೀನಿ. ಸೊ ಈಗಾಗಲೇ ಸಿನಿಮಾ ನೋಡಾಯ್ತು. ನಾನು ಸಿನಿಮಾ ನೋಡ್ತಿದ್ದಂಗೆ ವಾವ್ ಅಂತ ಅನ್ನಿಸ್ತು. ಫಸ್ಟ್ ಆಫ್ ಆಲ್ ಹೇಳಿದ್ರೆ ಅರ್ಜುನ್ ಜನ್ಯ ಈ ಸಿನಿಮಾದ ನಿರ್ದೇಶಕ, ಪ್ರತಿಯೊಬ್ಬರೂ ಕೂಡ ಗೊತ್ತು. ಅವ್ರನ್ನ ನಾವೆಲ್ಲರೂ ಕೂಡ ಮ್ಯಾಜಿಕಲ್ ಕಂಪೋಸರ್ ಅಂತ ಕೂಡ ಹೇಳ್ತಾ ಇದ್ವಿ. ಯಾಕೆ ಅಂತಂದ್ರೆ ಅವರ ಸಾಂಗ್ ಅಷ್ಟು ಬ್ಯೂಟಿಫುಲ್ ಆಗಿತ್ತು, ಸುಮಧುರವಾದ ಸಾಂಗ್ಗಳನ್ನ ನಮಗೆ ಕೊಟ್ಟಿದ್ರು. ಆದ್ರೆ ಆ ಒಬ್ಬ ಸಂಗೀತ ನಿರ್ದೇಶಕರಲ್ಲಿ ಈ ರೀತಿಯ ಒಬ್ಬ ನಿರ್ದೇಶಕ ಇದ್ದ, ಅವರಲ್ಲೂ ಕೂಡ ಒಂದು ಸಿನಿಮಾ ಮಾಡುವಂತ ಪ್ರತಿಭೆ ಇದೆ ಅಂತ ಎಷ್ಟು ಜನಕ್ಕೆ ಗೊತ್ತಿತ್ತೋ ಗೊತ್ತಿಲ್ಲ. ಬಟ್ ಆ ಒಂದು ಡೈರೆಕ್ಟರ್ನ ಅವರು ಕಾಪಾಡ್ಕೊಂಡು ಬಂದು ಇಷ್ಟು ವರ್ಷಗಳ ಕಾಲ ಈಗ ಒಂದು ಸಿನಿಮಾವನ್ನ ನಿರ್ದೇಶನ ಮಾಡಿದರೆ ಆ ಸಿನಿಮಾನೇ ಫಾರ್ಟಿ ಫೈವ್. ಸೊ ಈ ಸಿನಿಮಾ ಮಲ್ಟಿ ಸ್ಟಾರರ್ ಸಿನಿಮಾ ಅಂತ ಪ್ರತಿಯೊಬ್ಬರು ಕೂಡ ಗೊತ್ತು. ಅಂಡ್ ಈ ಸಿನಿಮಾ ಹೆಂಗ್ ಓಪನ್ ಆಗುತ್ತೆ ಗೊತ್ತಾ ಕತೆ? ಒಬ್ಬ ಒಬ್ಬ ಐ ಟಿಗೆ ಹೋಗುವಂತ ಉದ್ಯೋಗಿ. ಸೊ ಅವರಲ್ಲಿ ಇರುವಂತ ಒಂದಷ್ಟು ತೊಳಲಾಟ ಯಾವ ರೀತಿ ಆಗಿರುತ್ತೆ, ಒಂದು ಕೆಲಸ ಮಾಡಬೇಕು ಅಂತಂದ್ರೆ ಬೆಳಗಿಂದ ಸಾಯಂಕಾಲ ತನಕ ಇರುವಂತ ಕೆಲವೊಂದಷ್ಟು ಟೆನ್ಷನ್ಗಳು, ಆ ಟೆನ್ಷನ್ಗಳ ಮಧ್ಯೆ ಮಾಡುವಂತ ಕೆಲವೊಂದು ತಪ್ಪುಗಳು, ಇದು ಒಬ್ಬ ಪಾತ್ರದ ಮೇಲೆ ಇರುವಂಥದ್ದು. ಬಟ್ ನಾವೆಲ್ಲರೂ ಕೂಡ ಸರ್ವೇ ಸಾಮಾನ್ಯವಾಗಿ ದಿನನಿತ್ಯ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಒಂದಷ್ಟು ತಪ್ಪುಗಳನ್ನ ಮಾಡ್ತಾ ಹೋಗ್ತೀವಿ. ಆ ತಪ್ಪುಗಳು ಯಾವ ರೀತಿಯಾಗಿ ಪರಿಣಾಮ ಬೀರುತ್ತೆ ಅಂತ ಒನ್ ಲೈನ್ ಸ್ಟೋರಿ. ಈ ಮಧ್ಯದಲ್ಲಿ ಉಪೇಂದ್ರ ಮತ್ತೆ ಶಿವಣ್ಣ, ರಾಜ್ ಬಿ ಶೆಟ್ಟಿ ಅಂದ್ರೆ ಸಾಮಾನ್ಯವಾಗಿರುವಂಥ ವ್ಯಕ್ತಿಯ ಬಾಳಲ್ಲಿ ಈ ಇಬ್ರು ಹೇಗೆ ಎಂಟ್ರಿ ಆಗ್ತಾರೆ, ಏನ್ ಕತೆ ಅನ್ನೋದನ್ನ ತುಂಬಾ ಚೆನ್ನಾಗಿ ಇಲ್ಲಿ ನಿರೂಪಣೆಯನ್ನ ಮಾಡಿರುವಂಥದ್ದು ಡೈರೆಕ್ಟರ್ Arjun Janya ಅವರು. ಸಂಪೂರ್ಣವಾಗಿ ಕತೆನ ಬಿಟ್ಕೊಟ್ಬಿಟ್ರೆ ನಿಮ್ಗೆ ಅಷ್ಟಾಗಿ ಸಿನಿಮಾ ನೋಡಿದಾಗ ಮಜಾ ಬರೋದಿಲ್ಲ. ಬಟ್ ಇಲ್ಲಿ ಮೇನ್ ಆಗಿ ನಾನು ಹೇಳುವಂಥದ್ದು ಏನು ಗೊತ್ತಾ, ಸತ್ ಮೇಲೆ ಆ ಒಂದು ಆತ್ಮ ಏನಾಗುತ್ತೆ, ಎಲ್ಲಿ ಹೋಗುತ್ತೆ, ನಿಜಕ್ಕೂ ಆತ್ಮ ಇದೆಯಾ, ಇವೆಲ್ಲವೂ ಕೂಡ ಒಂದಷ್ಟು ಪ್ರಶ್ನೆಗಳನ್ನ ನಾವು ಮಾಡ್ತಾನೆ ಇರ್ತೀವಿ. ಅವಾಗವಾಗ ಈ ಯೋಚನೆಗಳು ಬರ್ತಾನೆ ಇರುತ್ತೆ. ಕೆಲವೊಂದು ಸಿನಿಮಾಗಳನ್ನ ಕೂಡ ನಾವು ಅವ್ರು ನೋಡಿರ್ತೀವಿ. ಬಟ್ ಈ ಗರುಡ ಪುರಾಣ ಅನ್ನೋದು ನಾವೆಲ್ಲರೂ ಕೂಡ ಕೇಳಿರ್ತೀವಿ. ಅದರಲ್ಲಿ ಈ ಆತ್ಮ ಏನೇನಾಗುತ್ತೆ ಅಂದ್ರೆ ಸತ್ತ ಮೇಲೆ ಆತ್ಮ ಎಲ್ಲೋಗುತ್ತೆ, ಏನು ಇಲ್ಲಿ ಯಮದೂತ ಇದ್ದಾರ, ಯಮ ಕಿಂಕರರು ಇರ್ತಾರ, ನಿಜಕ್ಕೂ ಕೂಡ ಆ ಒಂದು ನರಕ ದೃಶ್ಯಗಳ ಆತ್ಮ ನೋಡುತ್ತಾ, ಆ ಒಂದು ಆತ್ಮ ಎಕ್ಸ್ಪೀರಿಯನ್ಸ್ ಮಾಡುತ್ತಾ ಅಂತ ಸಿಕ್ಕಾಪಟ್ಟೆ ಜನರಿಗೆ ಒಂದಷ್ಟು ಕುತೂಹಲ ಇರುತ್ತೆ. ಆ ಎಲ್ಲ ಕುತೂಹಲಕ್ಕೂ ಕೂಡ ಇಲ್ಲಿ ಒಂದು ಫುಲ್ ಸ್ಟಾಪ್ ಕೊಡುವಂಥ ಕೆಲಸನ ಇಲ್ಲಿ Arjun Janya ಅವರು ಮಾಡಿರುವಂಥದ್ದು. ಗರುಡ ಪುರಾಣ ಅನ್ನೋದು ಎಷ್ಟರ ಮಟ್ಟಿಗೆ ಸತ್ಯ, ಆ್ಯಂಡ್ ಸತ್ತ ಮೇಲೆ ಆತ್ಮ ಆ ರೀತಿಯಾಗೆಲ್ಲ ಅನುಭವ ಪಡುತ್ತಾ, ಅಥವಾ ನಾವು ಬದುಕುವಂಥ ಒಂದಷ್ಟು ಕಾಲ ಏನಿರುತ್ತೆ ಆ ಒಂದು ಕಾಲದಲ್ಲೇ ಪ್ರತಿಯೊಂದು ಅಂದರೆ ಕೆಲವೊಂದೆಲ್ಲ ಒಂದಷ್ಟು ಇರುತ್ತಲ್ಲ, ಯಮಧರ್ಮರಾಜ ಈ ರೀತಿಯಾಗಿ ಒಂದಷ್ಟು ಶಿಕ್ಷೆಗಳನ್ನ ಕೊಡ್ತಾನೆ ಅಂತ, ಅದು ಬದುಕಿದ್ದಾಗಲೇ ಒಂದಷ್ಟು ನಾವೆಲ್ಲರೂ ಕೂಡ ಅನುಭವಿಸ್ತೀವ, ಇವೆಲ್ಲವೂ ಕೂಡ ಒಂದು ಪ್ರಶ್ನೆ ಇರುತ್ತೆ. ಆ ಒಂದು ಪ್ರಶ್ನೆಗೆ ಉತ್ತರ ಸಿಗಬೇಕು ಅಂತಂದ್ರೆ ಫಾರ್ಟಿ ಫೈವ್ ಸಿನಿಮಾನ ನೀವು ನೋಡಲೇಬೇಕಾಗತ್ತೆ. ಆ್ಯಂಡ್ ಇಲ್ಲಿ ಒಂದಷ್ಟು ತಂತ್ರಗಾರಿಕೆ ಬಗ್ಗೆ ನಾವು ಮಾತಾಡೋದಾದ್ರೆ ವಿ ಎಫ್ ಎಕ್ಸ್ ಸಿಕ್ಕಾಪಟ್ಟೆ ಹೆಚ್ಚಾಗಿ ಈ ಸಿನಿಮಾದಲ್ಲಿ ಬಳಸಲಾಗಿದೆ. ಸೊ ಅದೇ ಕಾರಣ ಸ್ವಲ್ಪ ಒಂದಷ್ಟು ಲೇಟಾಗಿ ಇಲ್ಲಿ ರಿಲೀಸ್ ಆಗಿರುವಂಥದ್ದು ಸಿನಿಮಾ. ಯಾಕಂದ್ರೆ ಆಗಸ್ಟ್ ಹದಿನೈದಕ್ಕೆ ಅಂತ ಒಂದ್ಸರಿ ಅನೌನ್ಸ್ ಆಗಿತ್ತು, ಅದಾದ್ಮೇಲೆ ಈಗ ಡಿಸೆಂಬರ್ ಇಪ್ಪತ್ತೈದಕ್ಕೆ ರಿಲೀಸ್ ಆಗಿರುವಂಥದ್ದು. ವಿ ಎಫ್ ಎಕ್ಸ್ ಅಂತ ನೋಡಿದ್ರೆ ಬಹಳ ಅದ್ಭುತವಾಗಿ ಇಲ್ಲಿ ಮೂಡು ಬಂದಿದೆ. ಹಾಗಾಗಿ ಇಲ್ಲಿ ಜಾಸ್ತಿ ಟೈಮ್ ತಗೊಂಡಿರೋದು ವಿ ಎಫ್ ಎಕ್ಸ್ ಒಂದು ಕೆಲಸಕ್ಕೆ. ಅಂಡ್ ಬ್ಯಾಕ್ ಗ್ರೌಂಡ್ ಸ್ಕೋರ್ ಬಗ್ಗೆ ನಾವು ಮಾತಾಡೋಗೆಲ್ಲ ಯಾಕೆ ಅಂತ ಅಂದ್ರೆ Arjun Janya ಮ್ಯೂಸಿಕ್ ಡೈರೆಕ್ಟರ್ ಆಗಿರೋದ್ರಿಂದ ಯಾವ ಯಾವ ಸೀನಲ್ಲಿ ಯಾವ ಯಾವ ರೀತಿಯಾಗಿ ಬ್ಯಾಕ್ ಗ್ರೌಂಡ್ ಸ್ಕೋರ್ ಮಾಡಬೇಕು ಅಂತ ಅವ್ರಿಗೆ ತುಂಬಾ ಚೆನ್ನಾಗಿ ಗೊತ್ತು. ಹಾಗಾಗಿ ಹಂಡ್ರೆಡ್ ಪರ್ಸೆಂಟ್ ಇಲ್ಲಿ ನಾನು Arjun Janya ಅವರಿಗೆ ಮಾರ್ಕ್ಸ್ ಅನ್ನ ಕೊಡ್ತೀನಿ. ಅಂಡ್ ಡೈರೆಕ್ಷನ್ ಅಂತ ಬರೋ ವಿಚಾರದಲ್ಲಿ ನಾವು ನೋಡೋದಾದ್ರೆ ಫಸ್ಟ್ ಡೈರೆಕ್ಷನ್ ಮಾಡ್ತಿದ್ದಾರೆ Arjun Janya ಅಂತ ನನಗೆ ಅನ್ಸೋದೇ ಇಲ್ಲ. ಯಾರು ತುಂಬಾ ಎಕ್ಸ್ಪೀರಿಯನ್ಸ್ ಇರುವಂತ ಡೈರೆಕ್ಟರ್ ಇಲ್ಲಿ ಕೆಲಸವನ್ನ ಮಾಡಿದ್ದಾರೆ ಅಂತ ನನಗನ್ನಿಸ್ತಾ ಇದೆ. ಬಟ್ ಇದು Arjun Janya ಅವರ ಚೊಚ್ಚಲ ನಿರ್ದೇಶನ ಅಂತಾನೆ ನಾವೆಲ್ಲರೂ ಕೂಡ ನಂಬಲೇಬೇಕು. ಅಷ್ಟು ನೀಟಾಗಿ ಅವರು ಸಿನಿಮಾನ ಇಲ್ಲಿ ತೋರಿಸಿದ್ದಾರೆ. ಅಂಡ್ ಪ್ರೊಡ್ಯೂಸರ್ ಕೂಡ ಸಿಕ್ಕಾಪಟ್ಟೆ ಖರ್ಚು ಮಾಡಿದ್ದಾರೆ, ಅದು ಎಲ್ಲವೂ ಕೂಡ ನಮಗೆ ಸ್ಕ್ರೀನ್ ಅಲ್ಲಿ ಕಾಣ್ತಾ ಹೋಗುತ್ತೆ. ಅಂಡ್ ಮೇನ್ಲಿ ಲಾಸ್ಟ್ ನಲವತ್ತೈದು ನಿಮಿಷ ಏನಿದೆಯಲ್ಲ ವಾವ್ ಮೂಮೆಂಟ್ ಅಂತಾನೆ ಅನ್ಸುತ್ತೆ. ಅಂಡ್ ಶಿವಣ್ಣ ಆ, ಸ್ವಲ್ಪ ಲೇಟಾಗಿ ಈ ಸಿನಿಮಾದಲ್ಲಿ ಕಾಣಿಸ್ಕೊಳ್ತಾರೆ. ಕಾಣಿಸ್ಕೊಳ್ಳುವಂತ ಅಷ್ಟು ಹೊತ್ತು ಕೂಡ ಅವ್ರು ಆಡುವಂತ ಮಾತಾಗಿರ್ಬೋದು, ಫೈನಲಿ ಅವರ ಒಂದು ಶಿವ ತಾಂಡವನ್ನ ನೀವು ನೋಡ್ಲೇಬೇಕು, ಮಿಸ್ ಮಾಡ್ಕೊಳ್ಳೇಬಾರ್ದು. ಹತ್ತು ಅವತಾರ ಇಲ್ಲಿ ಶಿವರಾಜ್ ಕುಮಾರ್ ಅವರು ಮಾಡಿರುವಂಥದ್ದು ನಾವು ಗಮನಿಸಲೇಬೇಕು. ಈ ದೇವರುಗಳೆಲ್ಲ ಸ್ವಲ್ಪ ಮಾಡರ್ನೈಸ್ ಆಗಿ ಬಂದ್ರೆ ಯಾವ ರೀತಿಯಾಗಿ ಕಾಣಿಸ್ಕೊಳ್ತಾರೋ ಆ ರೀತಿಯಾಗಿ ಇಲ್ಲಿ ಕಾಣಿಸ್ಕೊಂಡಿದ್ದಾರೆ. ಅಂಡ್ ಸಂಪೂರ್ಣವಾಗಿ ಕತೆ ಹೇಳ್ತಾ ಹೋದ್ರೆ ನಿಮಗೆ ಆ ಒಂದು ಫಾರ್ಟಿ ಫೈವ್ ನೋಡುವಂಥ ಎಲ್ಲೋ ಒಂಚೂರು ಕಮ್ಮಿ ಆಗ್ಬೋದು. ಹಾಗಾಗಿ ಯಾವುದು ಬಿಟ್ಕೊಡ್ತಾ ಇಲ್ಲ, ಸ್ವಲ್ಪ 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 ಮಾತ್ರ ಹೇಳಿದ್ದೀನಿ. ಆ್ಯಂಡ್ ಫಾರ್ಟಿ ಫೈವ್ ಸಿನಿಮಾ ಒಂದು ಅದ್ಭುತವಾದ ಸಿನಿಮಾ. ಆ್ಯಂಡ್ ಮೇನ್ಲಿ ನಾನು ಹೇಳುವಂಥದ್ದು ಏನು ಗೊತ್ತಾ, ಇಪ್ಪತ್ತೈದಕ್ಕೆ ಈಗಾಗಲೇ ಸಿನಿಮಾ ರಿಲೀಸ್ ಆಗಿದೆ. ಈ ಇಯರ್ ಎಂಡಲ್ಲಿ ಒಂದು ಒಳ್ಳೆಯ ಅದ್ಭುತವಾದ ಸಿನಿಮಾ Arjun Janya ಅವರು ಇಲ್ಲಿ ಕೊಟ್ಟಿರುವಂಥದ್ದು. ಎಲ್ಲರೂ ಕೂಡ ಸಿನಿಮಾನ ನೋಡಿ ಎಂಜಾಯ್ ಮಾಡಿ. ನಾನಂತೂ ಎಂಜಾಯ್ ಮಾಡಿದೆ. ಸೊ ಫೈನಲ್ ಆಗಿ ಈ ಒಂದು ರಿವ್ಯೂನ ನಿಮಗೆ ಕೊಡಬೇಕು ಅಂತ ಅನಿಸ್ತು. ಸಿನಿಮಾ ಮಿಸ್ ಮಾಡದೆ ನೋಡಿ. ಆ್ಯಂಡ್ ಮಲ್ಟಿ ಸ್ಟಾರ್ ಸಿನಿಮಾ ಬರ್ತಾ ಇರೋದೇ ಕಮ್ಮಿ. ಸೊ ಫಾರ್ಟಿ ಫೈವ್ ಮೂಲಕ Arjun Janya ಅವರು ಕೊಟ್ಟಿದ್ದಾರೆ ಅಂತ ಅಂದ್ರೆ ಇದು ಒಂದು ಒಳ್ಳೆಯ ಟ್ರೀಟ್ ಅಂತಾನೆ ಹೇಳ್ತಾ ಈ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ಯಾರು ಕೂಡ ಸಿನಿಮಾನ ಮಿಸ್ ಮಾಡ್ಕೊಳ್ಬೇಡಿ, ನೋಡ್ತಾರೆ Filmibeat Kannada.